ಲೇ, ನಮ್ಮ ತಾತ ಹೋಗುವಾಗ ಒಂದು ಮಾತು ಹೇಳಿದ, ಅದೇನೆಂದರೆ, ನಾನು ನಮ್ಮೆಲ್ಲರ ಆರೋಗ್ಯದ ಹಿತದೃಷ್ಟಿಯಿಂದ ಮುಂದಿನ ಪೀಳಿಗೆಗೆ ಉತ್ತಮವಾದ ಪರಿಸರವನ್ನು ಉಳಿಸುವ ಉದ್ದೇಶದಿಂದ ನನ್ನ ಮನೆಯ ಕಸವನ್ನು ಹಸಿ ಮತ್ತು ಒಣ ಕಸವನ್ನಾಗಿ ವಿಂಗಡಿಸಿ ವಿಲೇವಾರಿ ಮಾಡುತ್ತೇನೆಂದು, ಒಮ್ಮೆ ಉಪಯೋಗಿಸುವ ಪ್ಲಾಸ್ಟಿಕ್ ಬಳಕೆಯನ್ನು ಕಡಾಖಂಡಿತವಾಗಿ ತ್ಯಜಿಸುತ್ತೇನೆಂದು, ದಿನನಿತ್ಯ ಬಳಕೆಯಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನು ಬಳಸದೆ ನಮ್ಮ ಮನೆಯಲ್ಲಿ ಪರಿಸರ ಸ್ನೇಹಿ ತಯಾರಿಸಿದಂತಹ ಕೈಚೀಲಗಳನ್ನು, ಬಟ್ಟೆ ಚೀಲಗಳನ್ನೇ ಉಪಯೋಗಿಸುತ್ತೇನೆಂದು ಮತ್ತು ನಾಗರಿಕರಲ್ಲಿ ಸಹಿತ ನಿನ್ನದು ಒಂದು ಸಣ್ಣ ಪ್ರಮಾಣದ ಒಂದು ಸೇವೆ ಇರಲೆಂದು ತ್ಯಾಜ್ಯದ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸುತ್ತೇನೆಂದು ಮತ್ತು ನಮ್ಮ ಸಮುದಾಯವನ್ನು, ನಮ್ಮ ಗ್ರಾಮಗಳನ್ನು, ನಮ್ಮ ನಗರ ಪ್ರದೇಶಗಳನ್ನು ಕಸಮುಕ್ತ ಪರಿಸರಗಳನ್ನಾಗಿ ರೂಪಿಸುತ್ತೇನೆಂದು ಒಂದು ಮಾತು ಕೊಡು ಮಗ ಅಂತೇಳಿ ಹೇಳಿದ್ದ ನಮ್ಮ ತಾತ. ಅದಕ್ಕಾಗಿ ಈ ಎಲ್ಲ ಕ್ರಮಗಳನ್ನು ಪಾಲಿಸುವಂತೆ ಇತರರನ್ನೂ ಪ್ರೇರೇಪಿಸುತ್ತೇನೆಂದು ನಾನು ಸಹಿತ ನಮ್ಮೆಲ್ಲರ ಪರವಾಗಿ ಮಾತು ಕೊಡುತ್ತಿದ್ದೇನೆಂತೇಳಿ ಹೇಳ್ತಾ ಇದ್ದೇನೆ. ನಮ್ಮ ತಾತಗೂ ಒಂದು ಮಾತನ್ನ ಉಳಿಸುತ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ ಮಗ. ಸ್ವಚ್ಛಮೇವ ಜಯತೆ, ಸ್ವಚ್ಛಮೇವ ಜಯತೆ, ಸ್ವಚ್ಛಮೇವ ಜಯತೆ.